ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕಲೆ, ವಾಣಿಜ್ಯ ಹಾಗೂ ವಿಜ್ಞಾನ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಜಮಖಂಡಿ ಕಡಪಟ್ಟಿ. ಈ ಮಹಾವಿದ್ಯಾಲಯದಲ್ಲಿ ಅದ್ದೂರಿಯಾಗಿ ಜರುಗಿದ 2024-25ನೇ ಸಾಲಿನ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಂಸ್ಥಾಪಕ ಪ್ರಾಚಾರ್ಯರೂ ಆದ ದಿವಂಗತ ಪಿಜಿ ಮಠ ಅವರ ಸಮಾಧಿಗೆ ತೆರಳಿ ಪುಷ್ಪ ಸಮರ್ಪಣೆ ಮಾಡಿ ಗೌರವ ವಂದನೆ ಸಲ್ಲಿಸಿದರು. ಮಾನ್ಯ ಶ್ರೀ ಜಿಕೆ ಮಠದ ಅಧ್ಯಕ್ಷರು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಜಮಖಂಡಿ ಕಡಪಟ್ಟಿ ಹಾಗೂ ಹಿರಿಯ ನ್ಯಾಯವಾದಿಗಳು, ಮುಖ್ಯ ಅತಿಥಿಗಳು ಬಿಕೆ ಹಿರೇಮಠ, ಗೌರವ ಕಾರ್ಯದರ್ಶಿಗಳು ಬಂಗಾರಗಿರಿ ಜಿ ಮಠದ ಸದಸ್ಯರು ಡಾಕ್ಟರ್ ಚಿದಾನಂದ ಡವಳೇಶ್ವರ, ಡಾಕ್ಟರ್ ಗೋಪಾಲ್ ಪೂಜಾರಿ. ನಂತರ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಉದ್ಘಾಟನಾ ಪರ ನುಡಿಗಳನ್ನಾಡಿದ ಡಾಕ್ಟರ್ ರಮೇಶ್ ಮಡಿವಾಳರ, ಆಡಳಿತಾಧಿಕಾರಿಗಳು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಪದವಿ ಪೂರ್ವ ಕಾಲೇಜು ಜಮಖಂಡಿಯವರು ಮಾತನಾಡಿದ್ದು ಹೀಗೆ: ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ವಾರ್ಷಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಪ್ರಾರಂಭದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಜಿಕೆ ಮಠದ ಹಿರಿಯ ನ್ಯಾಯವಾದಿಗಳು ಹಾಗೂ ಬೇರೆ ಕಾಲೇಜುಗಳಾದಂತಹ ಅತಿಥಿಗಳಾದ ಚಿದಾನಂದ ಡವಳೇಶ್ವರ್, ಗೋಪಾಲ ಪೂಜಾರಿ, ಬಸವರಾಜ ನರೋಡೆ, ಆನಂದ ಹೂಗಾರ್ ಎಲ್ಲರೂ ಸೇರಿಕೊಂಡು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಂಸ್ಥಾಪಕ ಪ್ರಾಚಾರ್ಯರೂ ಆದ ದಿವಂಗತ ಪಿಜಿ ಮಠ್ ಅವರ ಸಮಾಧಿಗೆ ತೆರಳಿ ಪುಷ್ಪ ನಮನ ಸಲ್ಲಿಸಿ ಗೌರವ ವಂದನೆ ಸಲ್ಲಿಸಿದರು. ನಂತರ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಚಿದಾನಂದ ಡವಳೇಶ್ವರ್, ಡಾಕ್ಟರ್ ಗೋಪಾಲ್ ಪೂಜಾರಿ, ಬಸವರಾಜ ನರೋಡೆ, ಆನಂದ್ ಹೂಗಾರ್ ಇವರು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡುವುದರ ಬಗ್ಗೆ, ಶಿಸ್ತಿನ ಬಗ್ಗೆ, ಅವರ ಜೀವನದ ಗುರಿಗಳ ಬಗ್ಗೆ, ಸಾರ್ವಜನಿಕ ಕಳಕಳಿ ಹೊಂದಬೇಕೆನ್ನುವ ವಿಚಾರಗಳ ಕುರಿತು, ಸಾಮಾಜಿಕ ಮೌಲ್ಯಗಳ ಕುರಿತು, ನಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಂಡು ಆ ಗುರಿಯನ್ನ ಸಾಧಿಸಬೇಕೆನ್ನುವ ಮಾತುಗಳನ್ನ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಆಡಳಿತಾಧಿಕಾರಿಗಳಾದ ಡಾಕ್ಟರ್ ರಮೇಶ್ ಮಡಿವಾಳರ್ ಅವರು ಮಾತನಾಡಿ, ಒಂದು ಶಾಲೆಯಲ್ಲಿ, ಸಂಸ್ಥೆಯಲ್ಲಿ ಸರಿಯಾಗಿ ಸಮರ್ಪಕವಾಗಿ ತಮಗೆ ಕೊಟ್ಟಿರುವ ಕೆಲಸಗಳನ್ನು ನಿರ್ವಹಿಸಿದಾಗ ಎಲ್ಲ ಕೆಲಸಗಳು ಸರಳವಾಗುತ್ತವೆ. ಅದರ ಹಿಂದೆ ಸಂಸ್ಥೆಯ ಅಧ್ಯಕ್ಷರ ಮಾರ್ಗದರ್ಶನವೂ ಕೂಡ ಅವಶ್ಯಕತೆ ಇದೆ ಎಂದು ಹೇಳಿದರು. ಅದಾದ ನಂತರ ಲಿಂಗರಾಜ ಪೂಜಾರಿ ಅವರು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಕಾಲೇಜು ವಿಭಾಗದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಸೈನ್ಸ್ ವಿಭಾಗದಲ್ಲಿ ನಮ್ಮ ಗುರಿ ಏನು, ನಾವು ಯಾವ ಯಾವ ಚಟುವಟಿಕೆಗಳನ್ನು ವರ್ಷದುದ್ದಕ್ಕೂ ಹಮ್ಮಿಕೊಂಡಿದ್ದೇವೆ ಅನ್ನುವ ಸಂಕ್ಷಿಪ್ತ ಪರಿಚಯ ಹೇಳಿದರು. ಕೊನೆಗೆ ಅಧ್ಯಕ್ಷೀಯ ಭಾಷಣವನ್ನು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಹಿರಿಯ ನ್ಯಾಯವಾದಿಗಳಾದ ಮಠದ ಅವರು ವಿದ್ಯಾರ್ಥಿಗಳಿಗೆ ಶಿಸ್ತು, ಸಂಯಮ ಮತ್ತು ಅಭ್ಯಾಸಗಳ ಕುರಿತು ಕಿವಿ ಮಾತನ್ನ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಆನಂದ್ ಹೂಗಾರ್, ಎಪಿ ಮಾಳಿ, ಆರ್ಎಸ್ ತಳ್ಳಿ, ಡಾಕ್ಟರ್ ನಿಂಗರಾಜ ಪೂಜಾರಿ, ಸಂಸ್ಥಾಪಕರು, ಗ್ಲೋಬಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಜುಂಜರವಾಡ ಹಾಗೂ ವಿಜ್ಞಾನ ವಿಭಾಗದ ಮುಖ್ಯಸ್ಥರು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಜಮಖಂಡಿ ಕಡಪಟ್ಟಿ ಉಪಸ್ಥಿತರಿದ್ದರು. ವರದಿಗಾರ Ravi Dodmani, Kalyanappa S Bangi, RD News, Jamkhandi.
ನೀವು ಕರೆ ಇದ್ರಂದ್ರೆ, ನೀವು ಸತ್ಯ ಮಾತಾಡ್ತೀರಂದ್ರೆ ಅಂಜಾಕ್ ಹೋಗ್ಬೇಡ್ರಿ, ಯಾರಿಗೆ ಯಾಕೆ ಅನ್ಸ್ತೀರಿ? ಮತ್ತು ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ಅಂತಂದ್ರೆ ಮುನ್ನುಗ್ರಿ, ನಾನು ಹಿಂದಿರ್ತೇನೆ ಅಂತ. ಇವತ್ತು ಏನ್ ಕೆಲಸ ಅಂತಂತಂದ್ರೆ, ಒಬ್ಬ ಉಪನ್ಯಾಸಕಂದು ಬಂದ, ಜಾಯ್ನ್ ಆದ, ತನ್ನ ಕೊಟ್ಟಂತ ಟೈಮ್ ಟೇಬಲ್ ತಗೊಂಡ, ಪೀರಿಯಡ್ ತಗೊಂಡ, ಪರೀಕ್ಷೆ ಕಂಡಕ್ಟ್ ಮಾಡಿದಾಗ ಅದ್ರ ಭಾಗಿಯಾದ, ಪೇಪರ್ ಚೆಕ್ ಮಾಡಿದ, ಪರೀಕ್ಷೆ ಫಲಿತಾಂಶ ಕೊಟ್ಟ, ಕೊನೆಗೆ ರಿಟೈರ್ಡ್ ಆದ, ಸಾಹೇಬ್ರ ಹತ್ರ ಪೇಪರ್ ಸಹಿ ಮಾಡಿಸ್ಕೊಂಡ, ಮನೆಗೆ ಸನ್ಮಾನ ಮಹಾರಾಷ್ಟ್ರ ಹಾರಕ್ಷ ಮನೆಗೆ ಹೋದ. ಎಲ್ಲರೂ ಮಾಡೋದನ್ನ. ಆದ್ರೆ ಸಾಹೇಬ್ರ ಹೇಳುವ ಮಾತುಗಳು ಆಗಾಗ ನಮ್ಮ ಸ್ವಲ್ಪ ಸ್ವಲ್ಪ ನಾ ಇಲ್ಲಿ ಎಂಟ್ರ ಆದಾಗಿಂದ ನನಗೆ ಸ್ವಲ್ಪ ಕಿರಿಕಿರಿ ಕಿರಿ ಅನಿಸಿತ್ತು. ಆ ಕಿರಿಕಿರಿ ಅನಿಸಿದ್ರಿಂದ ಏನು ಚಲೋ ಆಗಿತ್ತು ಅನ್ನೋದನ್ನ ನಾ ಇವತ್ತು ನಿಮ್ಮ ಮುಂದೆ ಹೇಳಕ್ ನಿಂತೀನಿ. ಮೊದಲನೇದಾಗಿ ನಮ್ಮ ಕಾಲೇಜ್ಗೆ ಒಂದು ಬೋರ್ಡ್ ಇದ್ದಿದ್ದಿಲ್ಲ ಅವಾಗ 1986 87ರೊಳಗೆ. ಆ ಬೋರ್ಡನ್ನು ಕೂಡ ಏನಪ್ಪಾ ಅಂದ್ರೆ ಫಸ್ಟ್ ಮಾಡಿಸಿ. ಅದಾದ ನಂತರ NSS ಇದ್ದಿದ್ದಿಲ್ಲ. NSS ಹಿಂಗೆ ಸಾಹೇಬ್ರ ಮುಂದೆ ಮೀಟಿಂಗ್ ನಡೆದ, ಸರ್ NSS ತರ್ಬೇಕಂತ ಮಾಡಿ ಸರ್ ನಮ್ಮ ಕಾಲೇಜಲ್ಲಿ. ಹಾಂ, ತೊಗೊಂಬ ಮಾಡೋರು ಅಂದ್ರೆ ಹೋಗಿ NSS ತೊಗೊಂಬಂದಿವಿ. ಸುಮಾರು ನನ್ನ ಅವಧಿಯೊಳಗೆ ಒಂದು 10-11 ಹಳ್ಳಿಗಳಲ್ಲಿ ನಾನು NSS ಕ್ಯಾಂಪ್ಗಳನ್ನ ಮಾಡಿದೆ. ಆ 11 ಕ್ಯಾಂಪ್ಗಳಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಸಾಹೇಬ್ರು ಎಷ್ಟೇ ಬಿಜಿ ಇದ್ರು ಕೂಡ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈಗಲೂ ಕೂಡ ನಾನು ಅವರಿಗೆ ಆ ಕೆಲಸಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದರಿಂದ ಏನಕ್ಕೆ ಅಂತಂದ್ರೆ ಎಷ್ಟೋ ಸಲ ನಮ್ಮ ಒಂದು ಹಾಲಿ ಇದು ಮಾಜಿ ಪ್ರಿನ್ಸಿಪಾಲ್ ಕರೆದು ಬರ್ತಿದ್ದಿಲ್ಲ. ಆದ್ರೆ NSS function ಹಳ್ಳ್ಯಾಗದಪ್ಪ ಅಂತಂದ್ರೆ ಯಾರನ್ನಾರು ಕರ್ಕೊಂಡ, ಕಾರ್ ತಗೊಂಡ ಬಂದ ನನಗೆ ಆ ಪ್ರೋತ್ಸಾಹ ಮತ್ತು ಬಂದ್ರೆ. ಆದ್ರೆ ಅದರಿಂದ ಏನಾಗ್ತಿತ್ತು ಅಂತ ಹೇಳ್ತೇನೆ ನಾನು. ನಮ್ಮಲ್ಲಿ ಗಾಣಿಗರ್ ಅಂತ ಒಬ್ಬ ಕ್ಲರ್ಕ್ ಇದ್ದ. ಅಡ್ಮಿಷನ್ ಸಮಯದೊಳಗ ಬೇರೆ ಸಮಯದಾಗ ಆ ಬಂದ ಪಾಲಕರು ಮತ್ತು ಹುಡುಗರು, ಮಡ್ಯಾಳ ಸರ್ ಇಲ್ಲದಾರ್ರಿ, ಮಡ್ಯಾಳ ಸರ್ ಇಲ್ಲದಾರ್ರಿ. ಅವ್ನು ಗಾಣಿಗರ ನಾವು ಎಲ್ಲ ನಮ್ಮ ಸಿಬ್ಬಂದಿ ಮುಂದೆ, ನಾವು ಈ ಕಡೆ ಸ್ಟಾಫ್ ರೂಮ್ ಅಲ್ಲೇ ಆಫೀಸ್ ಅಲ್ಲಿ ಸರ್ ಬಂದಾಗ ಬರೀ ಇವ್ರನ್ನ ಯಾರು ಕೇಳಂಗಿಲ್ಲ, ನಿಮ್ಮನ್ನೇ ಕೇಳ್ತಾರಲ್ರಿ ಮಡ್ಯಾಳ ಸರ್ ಅಂತ. ನಾ ಏನು ಮಾಡಪ್ಪ ಅಂತ. ಅದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಸಾಹೇಬರ ಮಾರ್ಗದರ್ಶನ ನಾನು ಮಾಡಿರ್ತಕ್ಕಂಥ ತಂದಿರ್ತಕ್ಕಂಥ NSS ಮತ್ತು NSS ಕ್ಯಾಂಪ್ಗಳು. ಆ ಹಳ್ಳಿಗೆ ಹೋದಾಗ 10 10 ದಿನ ಏನಿರ್ತಿದ್ವಿ, ಆ ಪಾಲಕರ ಬಗ್ಗೆ ನಮಗೆ ಅವ್ರಿಗೆ ಕಾಂಟ್ಯಾಕ್ಟ್ ಬೆಳ್ತಿತ್ತು. ಆಮೇಲೆ ತಮ್ಮ ಮಕ್ಕಳನ್ನ ಅವ್ರು ಏನು ಮಾಡ್ತಾರೆ, SSLC ಆದ್ಮೇಲೆ ಇಲ್ಲೇ ಹೋಗಿ ಅಂತಿದ್ರು. ಇಲ್ಲೇ ಬಂದಾಗ ಡೊನೇಷನ್ ಆಗಿ ಏನೋ ಒಂದು ಫೀ ಹೆಚ್ಚು ಕಡಿಮೆ ಆದಾಗ ಬಡವರು ಇದ್ದಾಗ ಏನಪ್ಪಾ ಅಂತಂದ್ರೆ ಸಾಹೇಬ್ರಿಗೂ ಹೇಳ್ತಿದ್ರು, ನಮಗೂ ಹೇಳ್ತಿದ್ರು, ಸ್ವಲ್ಪ ಕಡಿಮೆ ಮಾಡಿ ತಗೊಂಡು ನಾವು ಏನಪ್ಪಾ ಅಂತಂದ್ರೆ ಅಡ್ಮಿಷನ್ ಮಾಡೋದು. ಹೀಗಾಗಿ ಒಂದಾನೊಂದು ಕಾಲ ನಮ್ಮ ಕಾಲೇಜ್ದಾಗ 27 ಹಳ್ಳಿಗಳಿಂದ ನಮ್ಮ ಶಾಲೆ ಹುಡುಗರು ಬರ್ತಿದ್ರು. 1994ನೇ ಇಸ್ವಿ ಒಳಗೆ BLD college ಒಳಗೆ ಹುಡುಗರು ಇದ್ದಿದ್ದಿಲ್ಲ. ಅಷ್ಟು ಸ್ಟ್ರೆಂತ್ ನಮ್ಮ ಕಾಲೇಜ್ PUC first year ಇತ್ತು. ಆ ರೀತಿಯಾಗಿ ಏನಪ್ಪಾ ಅಂತಂದ್ರೆ ನಾವು ಕೆಲಸವನ್ನು ಕೂಡ ಮಾಡಿದ್ವಿ. ಅದಾದ ನಂತರ ನಾನು
ನೀವು ಬಸ್ನ್ಯಾಗ ಟ್ರಾವೆಲ್ ಮಾಡ್ರಿ ಅಥವಾ ಮತ್ತೆ ಹಾದಿ ಒಳಗೆ ಹೋಗ್ರಿ, ನಿಮ್ಮ ಡಿಸಿಪ್ಲಿನ್ ಹೆಂಗಿರ್ಬೇಕಂದ್ರೆ ಇನ್ನೊಬ್ರು ಹೌದ್ ಹೌದ ನೀ ಯಾವ ಸಾಲಿ ಹುಡುಗಪ್ಪ ಅನ್ನುವಂಗ ಕೇಳಂಗಿರ್ಬೇಕು. ಅಂತ ವ್ಯಕ್ತಿತ್ವ ಗಳಿಸ್ಬೇಕು. ಅದು ಡಿಸಿಪ್ಲಿನ್ ಒಂದರಿಂದ ಮಾತ್ರ ಬರ್ತದೆ. ಅದಕ್ಕಾಗಿ ನಿಮ್ಮನ್ನ ಸ್ವಾಗತ ಮಾಡಕ ಅದ್ಭುತ ವ್ಯಕ್ತಿಗಳನ್ನು ತಂದೆ.
ಅವ್ರು ಏನು ನಿಮ್ಮ ಮುಂದೆ ಮಾತನಾಡ್ಯಾರಲ್ಲ, ಅವನ್ನೆಲ್ಲ ಜೀವನದಾಗ ಅಳವಡಿಸ್ಕೊಂಡ್ರೆ ನಮ್ಮ ಸಾಲಿಗೆ ನೀವು ಕೀರ್ತಿನೂ ತರ್ತೀರಿ, ನಿಮ್ಮ ಭವಿಷ್ಯತ್ತಿನಲ್ಲೇ ನಿಮ್ಮ ತಂದೆ ತಾಯಿಗಳು ಎಲ್ಲರಿಗೂ ನೀವು ಒಂದು ಉದಾಹರಣೆ ಆದಂಥ ವ್ಯಕ್ತಿ ಆಗ್ತೀರಿ. ನನಗೆ ಒಂದು ವಿಚಿತ್ರ ಘಟನೆ ಹೇಳ್ತೀನಿ. ಎಲ್ಲ ಟೀಚರ್ಸ್ ಬಂದ ಕೂಡಲೇ, ಏನ್ರಿ ಹೈಸ್ಕೂಲ್ಗೆ ಏಟಕ್ಕೆ ಹುಡುಗರು ಬರ್ತಾವು, ABC ಗುರ್ತಿರಂಗಿಲ್ಲ, ಅ ಆ ಇ ಗುರ್ತಿರಂಗಿಲ್ಲ, ನಾವು ಹೆಂಗೆ ಕಲ್ಸೋಣ್ರಿ, ಹೆಂಗೆ ಅವ್ರು ದೊಡ್ಡವ್ರು ಮಾಡೋಣ ಅಂತ. ನನಗೇನು ಹೊಳಿತು, ನಮ್ಮಲ್ಲೇ ಒಂದು ಯಾಕೆ ಪ್ರೈಮರಿ ತೆಗಿಬಾರ್ದು ಅಂತ. ಅಂದ್ರೆ ಈ ಶಿಕ್ಷಕರು ಏನು ಅತ್ತಿದ್ರಲ್ಲ, ಅದನ್ನೆಲ್ಲ ಅಳಕುಸು ಸಂಬಂಧ ಇಲ್ಲಿ ಪ್ರೈಮರಿ ಸ್ಕೂಲ್ ತೆಗೆದ್ರು. ಅದನ್ನ ಎಂಥ ಅದ್ಭುತ ವ್ಯಕ್ತಿ ಕಡೆಯಿಂದ ಉದ್ಘಾಟನೆ ಮಾಡಿಸಿದ್ರು ಅಂದ್ರೆ ಡಾಕ್ಟರ್ ನಾಗಲೋಟಿ ಮಠರ್ ಕಡೆ. ತಾವೆಲ್ಲ ಹೆಸರು ಕೇಳಿರ್ಬೋದು, ಒಬ್ಬ ಫೇಮಸ್ ಡಾಕ್ಟರ್. ಆಕಾಶ ಗಂಗೆಯನ್ನ ತಂದು ತೆಳಗಿಟ್ಟವ್ರು ಅವರು. ಪ್ರತಿಯೊಂದು ಉದಾಹರಣೆ, ಪ್ರತಿಯೊಂದು ವಿಜ್ಞಾನದ ಯಾವ ಭಾಗನೂ ಉಳಿಸ್ಲಿಲ್ಲ ಅವರು. ಅಂತ ಅದ್ಭುತ ವ್ಯಕ್ತಿ. ಅವ್ರ ಕಡೆಯಿಂದ ಈ ಸಂಸ್ಥಾ ಉದ್ಘಾಟನೆ ಮಾಡಿ. ಇದನ್ನ ಹೆಂಗೆ ನಡೆಸ್ಕೊಂಡು ಹೋಗುದಪ್ಪ ಇನ್ನ? ಯಾರು ಬಂದವರೆಲ್ಲ ಗುರ್ತೈತಲ್ಲ ನಿಮ್ಗೆ ಸ್ವಭಾವ. ಶಿಕ್ಷಕರ ಕೆಲವೊಬ್ಬರ ಸ್ವಭಾವ ನನಗೆಲ್ಲ ಮನದಟ್ಟಾಗಿತ್ತು. ಯಾರು ಅಗದಿ ಆನೆಸ್ಟಿದಿಂದ ದುಡಿತಾರ ಅನ್ನೋದು ನನಗೆ ಪ್ರತಿಯೊಂದು ಹಂತದೊಳಗೆ ತಿಳುವಳಿಕೆ ಬಂದೈತಿ. ಅದಕ್ಕೆ ಬಸವಣ್ಣವರ ಒಂದ್ ಕಡೆ ಹತ್ತಾರ ಗುರ್ತೈತೇನ, ನೀನು ಒಲೆದರೆ ಏನು, ನೀನು ಒಲೆದರೆ ಕೊರಡು ಕೊನರುವುದಯ್ಯ. ನೋಡ್ರಿ, ಎಂತ ಅದ್ಭುತ ವ್ಯಕ್ತಿತ್ವವನ್ನು ಅವ್ರು ಹೇಳ್ಯಾರ. ಹಂಗ ನನಗೆ ಈ ಪ್ರೈಮರಿ ಸ್ಕೂಲ್ ಹೆಂಗ್ ನಡೆಸ್ಕೊಂಡು ಹೋಗುದಪ್ಪ ಅನ್ನೋದು ಭಾವನೆ ಬರ್ತದೆ. ಅದಕ್ಕ ನೀನು ಒಲಿದರೆ ದೇವ್ರದ್ದು ಒಂದು ಭಾವನಾ ತಿಳ್ಕೊಂಡೆ. ಇನ್ನು ಅವನ ಶಕ್ತಿ ಅಗಾಧವಾದಂಥ ಶಕ್ತಿ. ನೋಡಿ, ಪೂಜಾರಿ ಅವರು ಬಂದು ನಮ್ಮಲ್ಲಿ ಹೇಳ್ಬೇಕಾದ್ರೆ ಅದರಿಂದ ದೊಡ್ಡ ಶಕ್ತಿ ಐತಿ.
ಪ್ರಾಸ್ತಾವಿಕವಾಗಿ ಅವರು ಮಾತನಾಡ್ತಿರ್ಬೇಕಾದ್ರೆ ಹೇಳಿದ್ರು ಏನಂತಂದ್ರೆ, ಸಮಾಜದ ಅಂಚಿನ ಸಮುದಾಯದ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು ನಾವು ಈ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ನೀಡ್ತಾ ಇದೀವಿ ಅನ್ನೋದು. ಮಾರ್ಜಿನಲೈಸ್ಡ್ ಸೆಕ್ಷನ್ಸ್ ಅಂತ ನಾವು ಕರಿತೀವಿ ಅವ್ರನ್ನ. ಅವ್ರು ಹೇಳ್ತಾ ಇದ್ರು, ಕೆಲವೊಂದಿಷ್ಟು ಮಕ್ಕಳಿಗೆ ಈ ಹಂತದಲ್ಲೂ ಕೂಡ, ಈ ಹಂತ ಬಿಡ್ರಿ, ಪ್ರಾಥಮಿಕ, ಪ್ರೌಢ ಅಥವಾ ಪದವಿ ಪೂರ್ವ ಅನ್ನೋಕ್ಕಿಂತನೂ ನಮಗೆ ಸ್ನಾತಕೋತ್ತರಕ್ಕೆ ಕೇಂದ್ರಕ್ಕೆ ಬರುವ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರುವಂಥ ಎಷ್ಟೋ ವಿದ್ಯಾರ್ಥಿಗಳು ತುಂಬ ಸ್ಪಷ್ಟವಾಗಿ ತಮ್ಮ ಮಾತೃಭಾಷೆಯಾದ ಕನ್ನಡವನ್ನು ಮಾತನಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ ಬರೋದಿಲ್ಲ ಅಂತ ಹೇಳೋದು ಬಹಳ ವಿಪರ್ಯಾಸದ ಸಂಗತಿ. ಇನ್ನು ಈ ಹಂತದಲ್ಲಿ ಅವ್ರನ್ನ ನಾವು ಸರಿಯಾಗಿ ತಿದ್ದದೇ ಹೋದರೆ ಖಂಡಿತವಾಗಿ ಏನಂತಂದರೆ ಅವರು ಭವಿಷ್ಯದಲ್ಲಿ ಉತ್ಪಾದಕ ವಲಯದಲ್ಲಿ ತಮ್ಮನ್ನು ತಾವು ಸ್ಪರ್ಧಿಗಳಾಗಿ ಓಪನ್ ಅಪ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದರೆ ಮೂಲ ಶಿಕ್ಷಣ, ಮಾತೃಭಾಷೆ, ನಮ್ಮ ಮೂಲ ಸಂಸ್ಕೃತಿ, ಸಂಸ್ಕಾರ ಇವುಗಳ ಬಗ್ಗೆ, ಅದರಲ್ಲೂ ಭಾಳ ಪ್ರಮುಖವಾಗಿ ಅಂತಂದರೆ ಭಾರತೀಯ ಮೂಲದ ಜ್ಞಾನ ಪರಂಪರೆ ಏನಿದೆ ಇದರ ಸರಿಯಾದ ಅರ್ಥ, ಅದರ ವಿಶ್ಲೇಷಣೆ, ವಿವರಣೆ ನಮಗೆ ಗೊತ್ತಾಗದಿದ್ರೆ ನಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದು ತುಂಬ ಕಷ್ಟ. ಇನ್ನು ಮಾತೃಭಾಷೆಯೇ ನನಗೆ ಸರಿಯಾಗಿ ಮಾತನಾಡ್ಲಿಕ್ಕೆ ಬರ್ತಾ ಇಲ್ಲ.
ಪದವಿ ಪೂರ್ವ ವಿದ್ಯಾರ್ಥಿಗಳ ಒಂದು ಸಮಾಗಮ ಇದು. ಅಂದ್ರೆ ಒಟ್ಟು ಆರಂಭದಲ್ಲಿನ ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡ ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತ ಪೂಜಾರಿ ಸರ್ ಹೇಳಿದ ಹಾಗೆ ಈ ಕಾಲೇಜಿನಲ್ಲಿ ಕಲಿಯೋದಕ್ಕೆ ಬಂದಂತ ವಿದ್ಯಾರ್ಥಿಗಳನ್ನ ಅತ್ಯಂತ ಕಡಿಮೆ ಪ್ರತಿಶತವನ್ನು ಹೊಂದಿದಂತ, ಅಂದ್ರೆ ಕಡಿಮೆ ಪರ್ಸೆಂಟೇಜ್ ಇದ್ದಂತ ವಿದ್ಯಾರ್ಥಿಗಳನ್ನು ತಗೊಂಡೆ ಹೆಚ್ಚು ಪರ್ಸೆಂಟೇಜ್ ಅನ್ನು ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಗುರಿಯನ್ನ ಇಟ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮಹತ್ವಾಕಾಂಕ್ಷೆಯನ್ನ ಹೊಂದಿದಂಥದ್ದು ಅಂತ ಹೇಳ್ಬೋದು. ಇದರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಪ್ರತಿನಿತ್ಯ ಕ್ಲಾಸಿಗೆ ಬರೋದ್ರ ಜೊತೆಗೆ ಏನ್ ಲೆಕ್ಚರ್ಸ್ ಹೇಳ್ತಾರಲ್ಲ ಅದನ್ನು ಕೂಡ ನೀವು ಕೂಡ ಮಾಡ್ಬೇಕಾಗ್ತೈತಿ. ಕೇವಲ ಒಂದು ಕೈಯಿಂದ ಮಾತ್ರ ಚಪ್ಪಾಳೆ ಆಗಲ್ಲ, ಎರಡು ಕೈಯಿಂದ ಆಗ್ತಾ ಹೋಗ್ತದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಸರ್ಗಳು ಕೇವಲ ಬರೀ ಏನಂತ ಹೇಳಿ ಮಾರ್ಗದರ್ಶನ ನೀಡ್ಬೋದು, ಆದ್ರೆ ಅದನ್ನ ಮಾರ್ಗದರ್ಶನ ನೀಡಿದಂಥದ್ದನ್ನ ಅನುಷ್ಠಾನಗೊಳಿಸಬೇಕಾದಂಥವ್ರೆಲ್ಲ.
ನಿಂತಿದ್ದೀರಾ, ಅದು ಬಹಳ ಮುಖ್ಯವಾಗಿರ್ತದೆ. ಕೆಲವೇ ಒಂದು 2 ನಿಮಿಷದಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ಆಲ್ರೆಡಿ 3-4 ಜನ ಏನ್ ಹೇಳ್ಬೇಕಂತ ಹೇಳ್ಬಿಟ್ಟಿದಾರೆ. ನನ್ನ ಕಡೆ ವಿಷಯ ಬಹಳ ಇಲ್ಲ, ಆದ್ರೂ ಕೆಲವೊಂದಿಷ್ಟು ಪಾಯಿಂಟ್ ನನ್ನ ಈ ಒಂದು 13-14 ವರ್ಷಗಳ ಒಂದು ಸೇವೆಯನ್ನು ನೋಡಿದಾಗ ನಾನು ಕೆಲವೊಂದಿಷ್ಟು ಅಂಶಗಳನ್ನ ನಾವು ವಿದ್ಯಾರ್ಥಿಗಳಲ್ಲಿ ಗಮನಿಸಿದ ಏನಂದ್ರೆ, ಈಗ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಇದ್ದಾರೆ. ಸೊ ಫಸ್ಟ್ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಾಗಿದೆ ಅಂದ್ರೆ ರಿಸ್ಕ್ ತಗೋಬೇಕಾಗಿದೆ. ರಿಸ್ಕ್ ಅಂದ್ರೆ ಯಾವ ರೀತಿ ರಿಸ್ಕ್ ಅಂತಂದ್ರೆ, 4 ಜನ ವಿದ್ಯಾರ್ಥಿಗಳು ಹೆಸರು ಕೊಟ್ಟಿದ್ದಾರೆ, ನೀವ್ ಯಾರು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ನೀವ್ ಯಾರು ರಿಸ್ಕ್ ತೊಗೊಳಕ್ ತಯಾರಿಲ್ಲ, ಹೌದಲ್ಲ? 4 ಜನ ರಿಸ್ಕ್ ತೊಗೊಳಕ್ ತಯಾರಿದ್ದಾರೆ. ಸೊ ಯಾಕಂದ್ರೆ
ಅವ್ರ ಆಡಿದ ಅವ್ರು ಮಾತಾಡ್ತಿರ್ತಕ್ಕಂಥ ಭಾಷೆ ಇದು ನಮಗೈತ್ಲೆ ಒಂದ ಮಾರ್ಗದರ್ಶನ. ನಮಗ ಗುರುನು ಹೌದು, ನನಗೆ ಬಂಧುನು ಹೌದು. ನನ್ನ ಇನ್ನೊಂದು ಏನಪ್ಪಾ ಅಂತಂದ್ರ ಅದನ್ನ ಹೇಳ್ಬೇಕಂದ್ರ ಮಿತ್ರನೂ ಹೌದು. ಏಕೆಂದ್ರ ಒಂದೊಂದ್ ಸಲ ಏನ್ ಮಾಡ್ತಾರಪ್ಪ ಅಂತಂದ್ರ ಇದ್ ನೋಡ್ಬೇಕ, ಆ ಆನಂದ ಐತೆ ಎಷ್ಟು ವರ್ಣಿಸಲು ಸಾಧ್ಯ ಇಲ್ಲ. ಏಕೆಂದ್ರ ನಮ್ಮ ಮಕ್ಳು ಅದಾರಂದ್ರು ಸಹಿತ ಬಂದೈತ್ಲೆ ಹೆಗಲಿನಾಗ ಕೈ ಹಾಕಿ ಅವ್ರಿಗೆ ಆತ್ಮೀಯತೆಯಿಂದ ಮಾತಾಡ್ತಾರ. ಇನ್ನೊಂದ್ ಏನಪ್ಪಾ ಅಂತಂದ್ರ ನಾವು ಪಾಲನೆ ಏನ್ ಮಾಡಬೇಕು ಅಂತಂದ್ರ ಅತ್ಯಂತ ಒಬ್ಬ ಏನಪ್ಪಾ ಅಂತಂದ್ರ ಸಮಯ ಅಂತಕ್ಕಂಥದ್ದು ಹಾಗೆ ಹೋಗ್ತಾ ಇರ್ತೈತಿ. ಆ ಸಮಯದೊಳಗ ನಾವು ಏನನ್ನ ಮಾಡ್ಬೇಕು, ಸಾಧನೆ ಅಂತಕ್ಕಂಥದ್ದು ಮಾಡ್ಬೇಕು. ಅದು ಎಂತ ಸಾಧನೆ ಮಾಡ್ಬೇಕಪ್ಪ ಅಂತಂದ್ರ ನಮ್ಮ ಹೆಜ್ಜೆ ಗುರುತುಗಳು ಇಲ್ಲಿ ಉಳಿಬೇಕಂತ ಹೇಳಿ ಹೇಳ್ತಾರ. ಇದಕ್ಕ ಇನ್ನೊಂದು ಅರ್ಥ ಏನಪ್ಪಾ ಅಂತಂದ್ರ ನಮ್ಮ ಅಣ್ಣರ ಸಾಕ್ಷಿ. ಏಕೆ ಅಂತಂದ್ರ ಅವ್ರು ಒಂದೇ ಕ್ಷೇತ್ರದೊಳಗಲ್ಲ, ಅವರ ನಿತ್ಯ.
ಈಗ ಅದಾವ. ನೀವೊಂದೆರಡು ನಮ್ಮ ಕಾಲೇಜ್ ಬಂದು ಒಂದೆರಡು ಮಾತು ಹೇಳಿದ್ರಪ್ಪ ಅಂದ್ರೆ ನಮಗೂ ಬಹಳ ಖುಷಿ ಆಗ್ತದೆ. ಸೊ ಒಂದು ಆಸ್ ಎ ಗೆಸ್ಟ್ ಅಂತ ಬಾ ಅಂತಂದಾಗ ಒಂಥರ ಖುಷಿ ಆಯ್ತು. ಯಾಕಂದ್ರೆ ನಿಂಗರಾಜ್ ಪೂಜಾರಿ ಸರ್ ನಮ್ದು ಬಹಳಷ್ಟು ವರ್ಷ ಆಯ್ತು ಒಂದ ಸಂಬಂಧ ಅದ. ಬಹಳಷ್ಟು ಮಾತಾಡೋದು ಮತ್ತೆ ಅವ್ರ ಕೆಲವೊಂದಿಷ್ಟು ವಿಚಾರಗಳು ಕೂಡ ಬಹಳಷ್ಟು ಒಳ್ಳೆ ರೀತಿಯಿಂದ ಅದಾವ. ಯಾಕಂದ್ರೆ ಅವ್ರು ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಪ್ರಾಥಮಿಕ ಶಿಕ್ಷಣ, ಪ್ರಾಥಮಿಕ ವಿಭಾಗದ ಒಂದು ಗುರಿ, ಮಾಧ್ಯಮಿಕ ವಿಭಾಗದ ಗುರಿ, ಪದವಿ ಪೂರ್ವ ವಿಭಾಗದ ಗುರಿ. ನನ್ಗನ್ಸೋ ಮಟ್ಟಿಗೆ ಎಷ್ಟೋ ಕಾಲೇಜ್ಗಳಲ್ಲಿ ನಾವು ಹೋಗಿ ನೋಡಿದೀವಿ, ಅಲ್ಲಿ ಯಾವ ಗುರಿನ ಇಟ್ಕೊಂಡಿರಂಗಿಲ್ಲ. ಅಂದ್ರೆ ಹಿಂಗ ನಾವು ಮಾಡ್ಬೇಕಾಗ್ಯದ, ಈ ವರ್ಷದ ವಿದ್ಯಾರ್ಥಿಗಳನ್ನ ಈ ಟೈಪ್ ನಾವು ತಯಾರು ಮಾಡ್ಬೇಕಾಗ್ಯದ ಅನ್ನುವಂತ ಗುರಿ ಇರಂಗೇ ಇಲ್ಲ. ಆದ್ರೆ.